ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಂಬುವುದೇ ಸೃಷ್ಟಿಸುವುದು. ನಂಬಿದಾಗ ನೀನು ಸೃಷ್ಟಿಸುವೆ. ನಿನ್ನ ನಂಬಿಕೆಯಿಂದಲೇ ನಿನ್ನ ಜೀವನ. ನೀನು ಯಾವುದಕ್ಕೆ ತನ್ನನ್ನೇ ಅರ್ಪಿಸುವೆಯೋ ಅದೇ ನಿನ್ನನ್ನು ಉಚ್ಚ ಸ್ಥಾನಕ್ಕೆ ತರುತ್ತದೆ. ದಿನವೂ ಸೃಷ್ಟಿಸಬೇಕೆನ್ನುವ ಸಂಕಲ್ಪವನ್ನು ಮಾಡು. ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸು. ಸಕಾರಾತ್ಮಕ ಆಲೋಚನೆಯನ್ನು ಸೃಷ್ಟಿಸು. ಪ್ರೇರಣೆಯನ್ನು ಸೃಷ್ಟಿಸು. ಒಳ್ಳೆಯದನ್ನು ನೀಡಿ ಸಂತೋಷವನ್ನು ಸೃಷ್ಟಿಸು. ಜ್ಞಾನವನ್ನು ಹರಡಿಸಿ ತನ್ನಲ್ಲಿ ಒಂದು ಗುರುವನ್ನು ಸೃಷ್ಟಿಸು. ಪ್ರೀತಿ ಮತ್ತು ಕರುಣೆಯನ್ನು ತೋರಿಸಿ ತನ್ನಲ್ಲಿ ಒಳ್ಳೆಯ ಮನುಷ್ಯನನ್ನು ಸೃಷ್ಟಿಸು. ಎಲ್ಲ ಸಾಯಿ ಭಕ್ತರು ಒಂದೇ ತರಹವಿರುವುದಿಲ್ಲ. ಆದರೆ ಈ ಸಾಯಿಗೆ ನನ್ನ ಎಲ್ಲ ಮಕ್ಕಳು ಒಂದೇ. ನನ್ನ ಪ್ರೀತಿ ಮತ್ತು ಕರುಣೆ ಎಲ್ಲರ ಮೇಲೆ ಇರುತ್ತದೆ. ಎಲ್ಲರನ್ನೂ ಸರಿಯಾದ ಮಾರ್ಗಕ್ಕೆ ತರುವುದು, ಆ ಮಾರ್ಗದಲ್ಲಿ ನಡೆಸುವುದೇ ಈ ಗುರುವಿನ ಗುರಿಯಾಗಿದೆ. ನಿನ್ನ ಜೀವನ ಒಂದು ಉದ್ದೇಶದೊಡನೆ, ಒಂದು ಕಾರ್ಯದೊಡನೆ ನಾನೇ ನಿನಗೆ ನೀಡಿರುವ ವರಪ್ರಸಾದ. ನೀನು ಶಕ್ತಿಶಾಲಿ ಎಂದು ನಂಬಿ ನೀನು ಮಾಡುವ ನಿರ್ಧಾರ ನನ್ನ ನಿರ್ಧಾರವೇ ಆಗಿರುತ್ತದೆ. ನನ್ನ ಮಗುವೇ, ಈ ದಿನ, ಈ ಕ್ಷಣ ಏನು ಅಗತ್ಯವೆಂದು ನಿನಗೆ ಅರ್ಥವಾಗುತ್ತದೆ. ನೀನು ಶರಣಾದಷ್ಟು ಮನಸ್ಸಿನಲ್ಲಿ ಸ್ಪಷ್ಟತೆ ಇರುತ್ತದೆ. ನಿನಗೆ ನಾನಿದ್ದೇನೆ, ಮರೆಯಬೇಡ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.